ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಇದೇ Hukkeri electric society Appanagouda Patil channel ಸತೀಶಣ್ಣ ಜಾರಕಿಹೊಳಿ ಅವರು 15 ಜನ ಒಂದು ಪ್ಯಾನೆಲ್ ಮಾಡಿ ಈಗಾಗಲೇ ಇವತ್ತು ಕಡೆಯ ದಿನ ಆದ್ರಿಂದ ಇವತ್ತು ವಿಡ್ರಾಲ್ ಮಾಡಿದ್ರೆ ಇವತ್ತು ನಿಮ್ಗೆ ನಾಳೆ ಬ್ಯಾಲೆಟ್ ಪೇಪರ್ ಎಲ್ಲ ಬರ್ತದೆ. ಅದಕ್ಕಾಗಿ ತಾವೆಲ್ಲರೂ ಈಗಾಗಲೇ ಎಮ್ಕೊ ಮಾಡಿದ್ರೆ ಎಷ್ಟು ಬಾರಿ ತಾವು ಗೆಲ್ಲಿಸಿದ್ರಿ ಮತ್ತು ಎಷ್ಟು ಶಾಂತಿ ಸುವ್ಯವಸ್ಥೆಯಿಂದ ಇಲ್ಲೆಲ್ಲ ನಡೆದಿದೆ. ಇಲ್ಲಿ ನೋಡ್ರಿ ನೀವು, ಅವ್ರು ಬರ್ತಾರೋ ಹೊರಗಿನವರು ಒಳಗಿನವರು ಅಲ್ಲಿ ಬಂದರು ಇಲ್ಲಿ ಬಂದರು ಬರೇ ಇದ. ಯಾಕಂದ್ರೆ ಅವ್ರಿಗೆ ನಮ್ಮ ಚೀರಾಡಿ ಒದರಾಡಿ ಭಾಷಣ ಮಾಡೋಕೆ ಬರೋದಿಲ್ಲ. ಯಾಕಂದ್ರೆ ಅವ್ನ ಕೈಯಾಗ ಮೈಕ್ ಸಿಕ್ಕರೆ ಒಂದೊಂದು ತಾಸು ಒದ್ರ ಹೋದ್ರ ನಾವು ನಮಗೆ ಹಂಗೆ ಒದರಾಕರು ಬರೋದಿಲ್ಲ. ಯಾಕಂದ್ರೆ ಹಂಗೆ ಒದ್ರ ಅಂದ್ರೆ 9 ಸಲ ಗೋಕಾಕ ಆರಿಸಿ ಬಂದು ಹಾಗೆಲ್ಲ ಗುಂಡಾಗ ಒಂದೇ ಸಲ ಮಾಜಿಯಾಗಿ ಮನ್ಯಾಗ ಕುಂಡ್ದಾಕತ್ತೆ ಕಿಟಕಿಯಾಗ ಗಾಡಿ ಹೋಗಿ ಗಾಡಿ ಸೇರಿಸಿ ಗಾಡಿ ನಮಗೂ ಭೇಟಿ ಬಂದ ನೋಡಿ ಮತ್ತೆ ಇಲ್ಲೇ ಕುಂದಾಕತ್ತೆ. ಅದಕ್ಕೆ ನಾವು ಹಂಗೆಲ್ಲ ಮಾಡೋದಿಲ್ಲ. ಜನ ನಮಗೆ ಗೋಕಾಕದ ಹಂಗೆ ಸಂಸ್ಕೃತಿ ಕಲಿಸ್ಯಾರ ಅವ್ರು. ಯಾಕಂದ್ರೆ ನಾವು ಏನೋ ತಪ್ಪು ಮಾಡಿದ್ರು ಜನ ಬಂದು ನಮ್ಗೆ ಹೇಳ್ತಾರೆ, ಬುದ್ಧಿ ಹೇಳ್ತಾರೆ, ಹಿಂಗೆ ಯಾಕೆ ಮಾಡಿದ್ರಿ ಸಾಕು ಅಂತೇಳಿ. ನಿಮ್ಗೆ ಯಾರು ಹೇಳೋರ 7 ಗಂಟೆಗೆ ಹೋಗಿ ನಂಬರ್ ಬರ್ಸ್ಬೇಕಂತ ಅಲ್ಲಿ ಆ ತಿರುಪತಿ ಗಾಡಿ ಕಟ್ಟಲ್ಲ ಕೈ ಪಟ್ಟಿ ಹಂಗೆ ಪಟ್ಕೊಂಡು ಹೋಗೋದಂತ ಅಲ್ಲಿ ಮೂರಕ್ಕೆ ಬರೋಣಿ ನಮ್ಮ ಹಿಂಗಿರ್ತಾವು. ಅವು ಬರೋದಿಗೆ ನಾಳೆ ನಮಗೆ ಚಾಲು ಮಾಡ್ತಾನೆ, ನಾವು ಚಾಲು ಮಾಡೋದು ನಮಗೆ ಜಾಸ್ತಿ ನಮ್ಗೆ ತಗೋತಾನೆ ನಾವು, ಏ ಹಿಂಗೆ ಅನ್ನತ್ತಾರ ಹಂಗೆ ಅನ್ನತ್ತಾರ ಅಂತ ಹೇಳಿ. ಅದಕ್ಕಾಗಿ ನೀವು ತಲೆ ಕೆಡ್ಸ್ಕೋಬೇಡ್ರಿ. ಯಾಕೆ ಸತೀಶನ್ ಅವರು ಸೈಲೆಂಟಾಗಿ ಎಲ್ಲ ಕೆಲಸ ಮಾಡ್ತಾರೆ, ಅವ್ರು ಹೆಚ್ಚು ಮಾತಾಡೋದಿಲ್ಲ, ಕೆಲಸ ಮಾಡ್ತಾರೆ. ನೀವು ಕೆಲಸನೂ ಎಲ್ಲ ಮಾತು ಒಂದೇ ಒಂದು ಮಾತು ಮಾತು ಕೇಳಿದ್ರೆ ಫಿಲ್ಮ್ ಬಗ್ಗೆ ಕೈ ಬಿಡ್ಬೇಕು, ಅಷ್ಟು ಚಂದ ಮಾತಾಡ್ತಾನೆ ನಾವು. ಯಾಕಂದ್ರೆ ಜೋರು ಜೋರು ಮಾತಾಡೋದು, ಚಿರ್ಚಿರ್ ಹೇಳೋದು, ಹಂಗೆ ಮಾಡೋದು ಹಿಂಗೆ ಮಾಡೋದು, ಸುಳ್ಳನ್ನೇ ಕರೆ ಮಾಡೋದು. ನಾವು ಕರೆ ಇರ್ತವಂತ ನಾವು ಜಾಸ್ತಿ ಏನು ಮಾತಾಡೋಲ್ಲ. ಆಯ್ತು ನೋಡ್ರಿ, ಓಟ್ ಹಾಕ್ರಿ, ಎಲ್ಲ ಮಾಡ್ರಿ ಅಂತ ಹೇಳಿ ಹೋಗ್ಬಿಡೋದು ನಾವು. ಅವು ಬಂದು ಚೀರ್ಯಾಡ್ದು ಒದರಾಡ್ದು, ಹೊರಗಿನವ್ರು ಬಂದರು ಒಳಗಿನವ್ರು ಬಂದರು, ಅದು ಇದು ಅಂತ ಮೋದಿಗಳ ಕಸ ಕಡ್ಡಿ ಹಾಕಿ ಬಂದು ನೀವು 3000 ಬಿಟ್ಟು ಹೋಗಿ. ಎಷ್ಟು ವರ್ಷ ಇರ್ಬೇಕು ಅಂತ ಮೋದಿಗಳ ಕಾಸು ಪಾರಾತವಾಗ ಇದು ತೀನ್ ಸಾವಿರಕ್ಕೆ ಪಾರಾತ. ಅದಕ್ಕಾಗಿ ತಾವೆಲ್ಲ ನೋಡ್ಬೇಕು. ಅವ್ರು ಬರ್ತಾರೋ ಒದರಾಡ್ತಾರೋ, ನಾವು ಆಯ್ತು ಒದರಾಡೋದಿಲ್ಲ. ನಾವು ಎಷ್ಟು ಬೇಕಾದ್ರೆ ಹೋಗೋದು ಇಷ್ಟ ನಮಸ್ಕಾರ ಏನ ಇಷ್ಟ ಮಾತಾಡೋಣ, ಏನು ಒದರ್ಲಿ, ಏನು ಬೇಕಾದ್ರೂ ಮಾಡಲಿ. ಯಾಕಂದ್ರೆ ಏನೈತಿ ಅವು ಟೋಟಲ್ ಇದೆಲ್ಲ ಜನರು ರಾಹುಲ್ ಹೇಳಿದ ಜನ ಬೆಂಬಲ ಹೆಚ್ಚು ಅಲ್ಲಿ ಹುಚ್ಚಾದಂಗೆ ಆಗಿಬಿಟ್ಟ ನಾವು. ಮತ್ತೆ ಯಾರು ಯಾರು ಹೋದ್ರೆ ಮತ್ತೆ ಏನು ಮಾಡೋದು ನಾವು? ಜನನ ನಮ್ಮ ಕಡೆ ಬಂದ್ರೆ ನಾವು ಬರ್ಬಾರ್ದು ಮಾತು. ಅದಕ್ಕಾಗಿ ಎಲ್ಲ ನಡೆದೈತಿ. ನೀವೆಲ್ಲ ಪಾಶಾಪುರ ನೋಡು, ಇದು BJP Congress ಏನಿಲ್ಲ, ಎಲ್ಲ ಲಿಂಗಾಯತ ಸಮಾಜ, ಇದೆಲ್ಲ ಸಣ್ಣ ಸಮಾಜ, ಎಲ್ಲರೂ ಸೇರಿ ನಾವು ಮಾಡೋಂಥ ಎಲೆಕ್ಷನ್ ಇದೆ. ಒಂದೇ ಸಮಾಜದವ್ರು ಓಟ್ ಹಾಕಿದ್ರೆ ನಾವು ಗೆಲ್ಲಂಗಿಲ್ಲ, ಎಲ್ಲ ಸಮಾಜದವ್ರು ಅದೇ ಅಪಪ್ರಚಾರ ಮಾಡೋರು, ಲಿಂಗಾಯತ ವಿರೋಧಿ ಯಾರು ವಿರೋಧಿ, ನಮ್ಮ ಆಫೀಸ್ ಕಡೆ ಇವ್ರ ಮನೆ ಕಡೆ ಎಲ್ಲ ಲಿಂಗಾಯತರ ನಮ್ಮ ಆಜು ಬಾಜು ಅವ್ರ ಜೊತೆ ನಾವು ಜೀವನ ಮಾಡಿವು. ಮತ್ತು ನಮ್ಮ ಜೋಡಿ ಅದಾರ ಪಾಪ ಅವ್ರ.
ಈಗ ಇವ್ ಗೌರವ ಲಿಂಗಾಯತರು ಅದು ಪಾಪ ಎಲ್ಲ ಲಿಂಗಾಯತರು ದುಡಿ ಇದ್ದಾಗ ನಾವು ಗೋಕಾಕದಾಗ ನಾವು ಚಲೋ ನಾವು ದುಡಿಯೋದು. ನಾವು 9-10 ಸಲ ಆಯ್ತು ಬಂದು ಗೋಕಾಕು ಅರಬಾವಿ ಅಮ್ಕರ್ ಓಟ್ ಹಾಕ್ತಾರೆ ಪಾಪ ಅವ್ರು. ಯಾಕಂದ್ರೆ ಎಲ್ಲರೂ ಹಾಕ್ತಾರೆ, ಅವ್ರು ಒಬ್ರು ಹಾಕಿದ್ರೆ ಆಗೋದಿಲ್ಲ. ಐದವು ತಟ್ಟ ಲಿಂಗಾಯತ ಸಮಾಜ, ಬ್ರಾಹ್ಮಣ ಸಮಾಜ, ಜೈನ್ ಸಮಾಜ ಎಲ್ಲರೂ ಓಟ್ ಹಾಕಿದ್ರೆ ಗೆಲ್ಲುದಿರ್ತದೆ. ಅದಕ್ಕೆ ಬರ್ತಾವ ಬಂದು ಅಪಪ್ರಚಾರ ಮಾಡಿ ಏನೇನು ಜೋರು ಜೋರು ಹೋದ್ರಿ ಇದು ಮಾಡಿ ಹೋಗ್ತಾರೋ ಅದೆಲ್ಲ ನೀವು ಕಿವಿ ಕೊಡಬೇಡ್ರಿ. ಪಾಶಾಪುರದಾಗ 900 ಓಟ್ ಅದಾವ ಇಲ್ಲಿ. ಯಾಕೆ 900 ಓಟ್ ಎಲ್ಲ ನೀವು ಯಾಕೆ ಯಾವುದೇ ಕ್ಯಾಂಡಿಡೇಟ್ ಕೊಟ್ರು ಸತೀಶ್ ಅವ್ರು ನಿಂತಾರಂತ ತಿಳ್ಕೊಂಡು ನೀವು ಅದನ್ನು ಮಾಡಿ ಎಲ್ಲ. ಯಾಕೆ ಇಲ್ಲಿಂದ ನೀವು ಒಂಟಮೂರಿ ತನಕ ಎಷ್ಟೆಷ್ಟು ನಿಮ್ಮ ರಿಲೇಷನು ಅವರು ಇರ್ತಾರೋ ಅದಕ್ಕಾಗಿ ಎಲ್ಲ ಶಾಂತಿಯಿಂದ ಮಾಡಬೇಕು. ಯಾಕಂದ್ರೆ ಒಟ್ಟು ಶಾಂತ ಇರೋದು ನಾವು. ಯಾಕಂದ್ರೆ ನಾವು ರೆಸ್ಪೆಕ್ಟ್ ಆಗಿಬಿಟ್ರೆ ಏನು ಬೇಕಾದ್ರೂ ಒದರ್ಕೋತ ಏನು ಬೇಕಾದ್ರೂ ಇದು ಮಾಡ್ಕೋತ ಇದು ಅಂದ್ರೆ ಮೊದಲಿಂದ ಯಾವ ಬಂದ್ ನೋಡ್ ಮಗ ಅಲ್ಲಿ ಅನ್ನೋದು. ಏನೋ ದೊಡ್ಡ ಲೀಡರ್ ಊರಾಗ ಅಂದ್ಬಿಡು ಪಾಪ ಅವ್ ಮತ್ತೆ ಹಿಂಗೆ ಬರೋದು. ನಿಮಗೈತಿ ಅನುಭವ ಹೇಳ್ತಾರೆ ನಮಗೆ, ನಿಮ್ಮ ನಮ್ಕಿಂತ ಹೆಚ್ಚು ನಿಮಗೆ ಗೊತ್ತೈತೆ. ಯಾಕೆ ನೀವು ಅಲ್ಲಿ ಹೋಗಿ ಬರ್ತಿದ್ರಿ, ಅಲ್ಲಿ ಹೋಗಿ ಬರ್ಬತ್ತೆ ಹೆಂಗೆ ಬರ್ತಿದ್ರಿ ಅಲ್ಲಿ, ಎಷ್ಟು ಜನ ಅಲ್ಲಿ ಬರ್ತಾರೋ, ಬಂದು ಅಲ್ಲೆಲ್ಲ ಊಟ ಆತು, ನೀರು ಆತು, ಇದಾತು, ಎಲ್ಲ ವ್ಯವಸ್ಥೆ ಐತೆ. ಎಲ್ಲರೂ ಬಂದಾಗ ನಿಮ್ಮ ಕೆಲಸ ಮಾಡಿ ಲೆಟ್ರ್ ಕೊಟ್ಟು ಇದು ಮಾಡಿ ಕಳಿಸ್ತಾರೆ. ಅಲ್ಲಿ ಹೋದ್ರೆ ಹಂಗಲ್ಲ, ಏನೇನೋ ಹೇಳಿ ನೋಡ್ರಿ ಆ ಮನೆ ಏನೋ ಅಲ್ಲ. ಹಾಂ, ಅದಕ್ಕಾಗಿ ನೀವೆಲ್ಲ ಅದಕ್ಕೆ ಬಗ್ಗೆ ಏನು, ಯಾಕಂದ್ರೆ ಶುಕ್ರವಾರ ಸಹಿತ ಒದ್ರ ಒದ್ರ ತಲೆ ಕೆಡ್ಸೋ ಎಲ್ಲ ಅದಕ್ಕೆ. ಯಾಕಂದ್ರೆ ಏನಾಯ್ತು ಅವ್ರು ಟೋಟಲ್ ಇದಾಗಿಬಿಟ್ಟಾರೆ. ಅದಕ್ಕಾಗಿ ತಾವೆಲ್ಲ ಮುಗ್ಧ ಬರ್ತಾರಿದ್ರಿ, ಜಾಗೃತ ಬರ್ತಾರಿದ್ರಿ. ನಮಗೆ ಹುಕ್ಕೇರಿ ಜನರು ಪಾಪ ನಮ್ಗೆ ಅಷ್ಟ ಆತ್ಮೀಯ ಆಗಿದ್ದಾರೆ. ಅದಕ್ಕೆ ನಾವೆಲ್ಲ ಜೈನ್ ಸಮಾಜದವರು ಐದ ಜನ ಎಲ್ಲ ಅದಾರ. ಬಂದು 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 ಏನೇನೋ ಏನೇನೋ ಹೇಳ್ತಾರೆ. ಅದನ್ನ TC ಹಂಗೆ ಮಾಡ್ತಾರೆ. ಈಗ ನೋಡಿ ಇವರು 3 ತಿಂಗಳ 100 TC ಅವಕ್ಕೆ TC ಕುಡಿಸ್ಕೋಬೇಕಾದ್ರೆ ಹೋಗ್ರೆ ಅಲ್ಲಿ ಒಂದು ಎರಡು ಕ್ವಶನ್ ಬರ್ಕೊಂಡು ಹೋಗಿ ಅಲ್ಲಿ ಭೇಟಿಯಾಗಿ ಇದು ಮಾಡಿ ಅದು ಮಾಡಿ ಏನೇನು ಹೇಳಿ ನೀವು ಡೈಲಾಗ್ ಹೊಡ್ಯಾವ ಡೈಲಾಗ್ ಕೇಳ್ಕೊಂಡು ಇದು ಕೇಳ್ಕೊಂಡು ಮತ್ತೆ ಊರಿಗೆ ಬರೋದು. ಇಲ್ಲ, ಬರೀ ಹೊರಗಿನವ್ರ ಅವ್ರು ಹಂಗೆ ಮಾಡ್ತಾರೆ, ನಿಮ್ಗೆ ಹಿಂಗೆ ಮಾಡ್ತಾರೋ. ಇಲ್ಲಿ ಹೊಲ ಬರ್ತಾರೆ, ನಾವೇ ಮಾಡ್ತಾರೆ. ನಮ್ಮ ಗೋಕಾಕದಾಗ 50 ಲಕ್ಷ ರೂಪಾಯಿ ಗುಂಟೆ ಒಂದು ಜಾಗ 50 ಲಕ್ಷ ರೂಪಾಯಿ ಗುಂಟೆ ಅಂದ್ರೆ ಮಂದೆಲ್ಲ ಓಡಿ ಹೋಗ್ತಾರೆ.